ಸಿಲಿಕಾನ್ ಸಿಟಿ ಹೆಸರೇ ಹೇಳುವಂತೆ ಇದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ತವರೂರು. ಇಲ್ಲಿ ಪ್ರತಿ ವಾರವೂ ಕಲರ್ಫುಲ್ ಈವೆಂಟ್ಸ್ಗಳು ನಡೀತಾನೆ ಇರುತ್ತೆ. ಒಂದಷ್ಟು ಕಾರ್ಯಕ್ರಮಗಳು ಜನರಿಗೆ ಮಸ್ತ್ ಮನೋರಂಜನೆ ನೀಡಿದರೆ, ಮತ್ತೊಂದಷ್ಟು ಈವೆಂಟ್ಸ್ಗಳು ನೋಡುಗರಲ್ಲಿ ಜ್ಞಾನವನ್ನು ವೃದ್ಧಿಸುತ್ತೆ. ಹೀಗೆ ಈ ವಾರ ನಡೆದ ಎಲ್ಲ ಈವೆಂಟ್ಸ್ಗಳ ಕಂಪ್ಲೀಟ್ ಡೀಟೇಲ್ಸ್ ಕೊಡುವ ಕಾರ್ಯಕ್ರಮವೇ ಬೆಂಗಳೂರು ವೀಕ್ಲಿ ರೌಂಡ್ಸ್. ನಾನು ವಿಶ್ವಾಸ್ ಭಾರದ್ವಾಜ್. ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ಒಂದಲ್ಲ ಒಂದು exhibition ನಡೆಯುತ್ತಲೇ ಇರುತ್ತೆ. ಈ ವಾರವೂ ಒಂದಲ್ಲ ಎರಡು ಕಲರ್ಫುಲ್ ಎಕ್ಸಿಬಿಷನ್ಗಳು ನಡೆದವು. ಒಂದು ಪ್ರದರ್ಶನ ವಿದ್ಯಾರ್ಥಿಗಳ ಟ್ಯಾಲೆಂಟ್ಗೆ ಸಾಕ್ಷಿಯಾಗಿದ್ರೆ, ಇನ್ನೊಂದು ಪ್ರದರ್ಶನ ಕಲಿಕೆಗೆ ಉಪಯುಕ್ತವಾಯಿತು. ಈ ಎಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕಾಲೇಜ್ ಲೈಫ್ ಗೋಲ್ಡನ್ ಲೈಫ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕಾಲೇಜ್ ಫಂಕ್ಷನ್ ಇರಲಿ, exhibition ಇರಲಿ, ಎಲ್ಲದಕ್ಕೂ ನಮ್ಮ ವಿದ್ಯಾರ್ಥಿಗಳು ಮುಂದು. ಇವತ್ತು ವಿದ್ಯಾರ್ಥಿಗಳು ಮಿನಿ ಸೈಂಟಿಸ್ಟ್ಗಳಾಗ್ಬಿಟ್ಟಿದ್ರು. ಆಟಕ್ಕೂ ಸೈ, ಪಾಠಕ್ಕೂ ಜೈ ಅನ್ನೋ ಹಾಗೆ all in one talent, intelligent ಆಗಿರೋ ಇವರ ಮುಂದೆ ಹಿಂದಿನ ತಲೆಮಾರಿನವರು ತಲೆ ಬಾಗ್ಲೇಬೇಕು. ಅರೆ ಇದೇನಪ್ಪ ಈಗ ಕಾಲೇಜು ಸ್ಟೂಡೆಂಟ್ಸ್ ಬಗ್ಗೆ ಇಷ್ಟು ಮಾತನಾಡ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಅಂದಹಾಗೆ MS Ramaiah ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ 2 ದಿನಗಳ open day project ಆಯೋಜಿಸಲಾಗಿತ್ತು. ಇದರಲ್ಲಿ ವಿದ್ಯಾರ್ಥಿಗಳು ತಂತ್ರಜ್ಞಾನದ ಭಂಡಾರವನ್ನ ಸೃಷ್ಟಿ ಮಾಡಿದ್ರು. ಅವುಗಳ ಬಗ್ಗೆ ಹೇಳೋದು ಹೀಗೆ.
ಬೇಸಿಕಲಿ ಇದು multi wheel leg operated three wheeler ಅಂತ. ಇದು ಬೇಸಿಕಲಿ ಫಾರ್ ಆರ್ಮ್ಲೆಸ್ ಪೀಪಲ್. ಇವಾಗ ನೀವು ನೋಡಿರ್ಬೋದು, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಕ್ಕೆ ತುಂಬ ಕಷ್ಟ ಆಗುತ್ತೆ, ಅದು ಕೈ ಇಲ್ದವ್ರಿಗೆ ಇನ್ನೂ ಕಷ್ಟ ಆಗುತ್ತೆ. ಸೊ ನಾವು ಈ ಒಂದು ವೆಹಿಕಲ್ನ ಡಿಸೈನ್ ಮಾಡಿದ್ದೀವಿ. ಇದು ಬೇಸಿಕಲಿ ಕೈ ಬರೀ ಕಾಲುಗಳಿಂದ ಚಲಿಸುತ್ತೆ. ನಾವು ರೈಟ್ ಲೆಫ್ಟ್ ಆಕ್ಸಿಲೇಟರ್ ಬೇಕು ಎಲ್ಲ ಕಾಲಲ್ಲೇ ಮಾಡ್ಬೋದು. So it's hands free. And ನಾವು ಇದನ್ನು ಪಿಟ್ ಡಿಟೆಕ್ಟರ್ ಅಂತ ಯೂಸ್ ಮಾಡಿದ್ವಿ. ನೀವು ಮಳೆ ಎಲ್ಲ ಬಂದಾಗ ತುಂಬ ಹಳ್ಳ ದಿನ್ನೆ ಇದ್ದರೆ ನಮ್ಗೆ ತುಂಬ ಕಷ್ಟ ಆಗುತ್ತೆ ಡ್ರೈವ್ ಮಾಡಬೇಕಾದ್ರೆ. ಸೊ ಇದು ಪಿಟ್ನ ಮುಂಚೆನೇ ಸೆನ್ಸ್ ಮಾಡಿ 5 ಫೀಟ್ ಡಿಸ್ಟೆನ್ಸಲ್ಲೇ ನಮಗೆ ಬಜರ್ ಸೌಂಡ್ ಕೊಡುತ್ತೆ, ಗಾಡಿ ಆಟೋಮೆಟಿಕ್ಲಿ ಸ್ಲೋ ಆಗುತ್ತೆ. ಸೊ ಇದು ಸೇಫ್ಟಿ ಪರ್ಪಸ್ಗಾಗಿ ಇದು ಯೂಸ್ ಮಾಡಿದ್ವಿ. ಆಮೇಲೆ ಹಿಂದ್ಗಡೆ IR race ಅಂತ ಯೂಸ್ ಮಾಡಿದ್ವಿ. ಅದು ಆಕ್ಸಿಡೆಂಟ್ ಝೋನ್ಸ್ ಅಂದರೆ ಇವಾಗ ನೈಟ್ ಹೊತ್ತು ಯಾವ್ದನ್ನ ಆಕ್ಸಿಡೆಂಟ್ ಆದರೆ ಬೆಳಿಗ್ಗೆ ಗಂಟೆ ಗೊತ್ತಾಗಲ್ಲ. ಸೊ ಇದನ್ನು ಯೂಸ್ ಮಾಡೋದ್ರಿಂದ GSM ಇಂದ ಹತ್ತಿರದ ಹಾಸ್ಪಿಟಲ್ ಹಾಗೂ ದವಾಖಾನೆಗಳು, ಹಾಸ್ಪಿಟಲ್ಗಳಿಗೆ ಮತ್ತು ಪೊಲೀಸ್ ಸ್ಟೇಷನ್ಗಳಿಗೆ ಮೆಸೇಜ್ ಹೋಗುತ್ತೆ. ಅಂದರೆ ನಮ್ಮ ರಿಲೇಟಿವ್ಸ್ ಯಾವುದೋ ಒಂದು 10 ನಂಬರ್ ಫೀಡ್ ಮಾಡಿದ್ರೆ ಅವ್ರಿಗೆಲ್ಲ ಮೆಸೇಜ್ ಹೋಗುತ್ತೆ. ಸೊ ಆಕ್ಸಿಡೆಂಟ್ ಆದಾಗ ತುರ್ತು ಸೇವೆಗಾಗಿ ತುಂಬ ಯೂಸ್ ಆಗುತ್ತೆ.
ಇದು ಹೆಂಗಂದರೆ, ನೀವು ಈಗ ಮೆಟ್ರೋ ಸ್ಟೇಷನ್ಗೆಲ್ಲ ಓಡಾಡ್ತಿರ್ತೀರಾ, ನೀವು ನಿಮ್ಮ ಮನೆಯಿಂದ ಮೆಟ್ರೋ ಸ್ಟೇಷನಿಗೆ ಗಾಡಿಯಲ್ಲಿ ಹೋಗ್ತೀರಾ, ಆದರೆ ಬೇರೆ ಮೆಟ್ರೋ ಸ್ಟೇಷನಿಂದ ವರ್ಕ್ ಪ್ಲೇಸಿಗೆ ನೀವು ನಡ್ಕೊಂಡು ಹೋಗ್ಬೇಕಿಲ್ಲ ಆಟೋದಲ್ಲಿ ಹೋಗಬೇಕು. ಅದ್ರ ಬದಲು ಯೂನಿ ಸೈಕಲ್ ತೊಗೊಂಡ್ರೆ, ನೀವು ಯೂನಿ ರೋವರ್ ತೊಗೊಂಡ್ರೆ ನಿಮ್ಮ ಮನೆಯಿಂದ ನೀವು ಮೆಟ್ರೋ ಸ್ಟೇಷನ್ಗೂ ಇದರಲ್ಲೇ ಹೋಗ್ಬೋದು. ಮೆಟ್ರೋ ಸ್ಟೇಷನಲ್ಲಿ ನೀವು ಎಳ್ಕೊಂಡು ಹೋದರೂ ಚಾರ್ಜ್ ಆಗುತ್ತೆ, ಇಲ್ಲ ಎತ್ಕೊಂಡು ಹೋಗ್ಬೋದು. ಇದೇನು 10 kg ಇರುತ್ತೆ ಅಷ್ಟೇ, ಎತ್ಕೊಂಡು ಹೋಗ್ಬೋದು. ಆಮೇಲೆ ಮೆಟ್ರೋ ಸ್ಟೇಷನಿಂದ ವರ್ಕ್ ಪ್ಲೇಸಿಗೆ ನೀವು ಇದರಲ್ಲೇ ಹೋಗ್ಬೋದು. ತುಂಬ ಇದು. ಆಮೇಲೆ ನೀವು ಪಾರ್ಕಿಂಗಿಗೆಲ್ಲ ಜಾಗ ಸಿಗಲ್ಲ. ಸೊ ಅವಾಗ ಏನು ಮಾಡೋದು ಅಂದರೆ ಇದನ್ನು ಎತ್ಕೊಂಡು ನೀವು ನಿಮ್ಮ ತೊಡೆ ಮಧ್ಯದಲ್ಲಿ ಇಟ್ಕೋಬೋದು. ಆಮೇಲೆ ಅಂಗವಿಕಲರು, ಕೈ ಇಲ್ಲದೆ ಇರೋರು, ಅವ್ರಿಗೆಲ್ಲ ಏನಂದರೆ ಸಿಂಪಲಾಗಿ ಬ್ಯಾಲೆನ್ಸ್ ಮಾಡುವವರು, ಅವ್ರಿಗೆ ಸ್ಟೆಬಿಲಿಟಿ ತುಂಬ ಜಾಸ್ತಿ ಇರುತ್ತೆ. ಇದೆಲ್ಲ ಯೂಸ್ ಮಾಡಿದ್ರೆ ಆರಾಮಾಗಿ ಓಡಾಡಿಸ್ಬೋದು ಅವರು.
ಓಪನ್ ಡೇ ಪ್ರಾಜೆಕ್ಟ್ನಲ್ಲಿ ವಿದ್ಯಾರ್ಥಿಗಳು ಹಲವು ವಿಜ್ಞಾನದ ಆವಿಷ್ಕಾರಗಳನ್ನ ಮಾಡಿದ್ರು. ಇವೆಲ್ಲ ಫೈನಲ್ ಇಯರ್ ಸ್ಟೂಡೆಂಟ್ ಆಗಿರೋದ್ರಿಂದ ಸುಮಾರು ನೂರಾರು ವಿದ್ಯಾರ್ಥಿಗಳು 63ಕ್ಕೂ ಹೆಚ್ಚು ಮಾದರಿಯನ್ನ ರೂಪಿಸಿದ್ರು. ಅಂಗವಿಕಲರಿಗಾಗಿ ಹ್ಯಾಂಡ್ಲೆಸ್ ಗಾಡಿ, electric uni rover, civil project ಸೇರಿದಂತೆ ಸಾಕಷ್ಟು ಮಾದರಿಗಳನ್ನ ರೆಡಿ ಮಾಡಿದ್ರು.
ಇದು ಪ್ರತಿ ವರ್ಷದಂತೆ ಈ ವರ್ಷನೇ ನಾವು ಒಂದು ಪ್ರಾಜೆಕ್ಟ್ ಎಲ್ಲ ಇಲ್ಲಿ ಈ ಡಿಸ್ಪ್ಲೇ ಮಾಡ್ತಾ ಇದ್ದೇವೆ. ಇದು ಪ್ರದರ್ಶನ 2017 ಅಂತೇಳಿ ಕಾಲೇಜ್ ಲೆವೆಲಲ್ಲಿ ನಾವು ಈ ಪ್ರಾಜೆಕ್ಟ್ ಡಿಸ್ಪ್ಲೇ ಮಾಡ್ತಾ ಇದ್ದೇವೆ. ನಮ್ಮ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟಲ್ಲಿ ಡಿಸೈನು, ಥರ್ಮಲ್ಲು ಮತ್ತು ಜನರಲ್ಲು, ಆಮೇಲೆ ಪ್ರೊಡಕ್ಷನ್, ಈ ನಾಲ್ಕು ಸ್ಟ್ರೀಮ್ನಲ್ಲಿ ನಾವು ಪ್ರಾಜೆಕ್ಟ್ಸ್ನ ಡಿಸ್ಪ್ಲೇ ಮಾಡ್ತಾಯಿದ್ದೀವಿ. ಒಟ್ಟು 63 ಪ್ರಾಜೆಕ್ಟ್ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಅದರಲ್ಲಿ ಕೆಲವೊಂದು ಪ್ರಾಜೆಕ್ಟ್ಸ್ಗಳು ಈವನ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೂಡ ಕಾಂಪೀಟ್ ಮಾಡಿ USA ಒಳ್ಳೆ ಪ್ಲೇಸ್ ತೊಗೊಂಡಿದೆ. ಎಸ್ಪೆಷಲಿ ಕೋಟ್ಲಾಸನ್ನ ಪ್ರಾಜೆಕ್ಟು 12th place present ತೊಗೊಂಡಿದೆ. ನೆಕ್ಸ್ಟ್ ಜೂನಲ್ಲಿ ಅಜಿತ್ ಅಂತ ಇನ್ನೊಂದು ಪ್ರಾಜೆಕ್ಟು ಪಾರ್ಟಿಸಿಪೇಟ್ ಮಾಡ್ತಾ ಇದೆ ಮೇರಿಲ್ಯಾಂಡಲ್ಲಿ. ಇಲ್ಲಿ ಎಲ್ಲ ಹುಡುಗರು ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಒಟ್ಟಾರೆ ತಮ್ಮಲ್ಲಿರೋ ಟ್ಯಾಲೆಂಟ್ ಬಿಂಬಿಸಿದ ರೀತಿ ನಿಜಕ್ಕೂ ಅತ್ಯದ್ಭುತವಾಗಿತ್ತು. ಇಷ್ಟಲ್ಲದೆ ಸಿಲಿಕಾನ್ ಸಿಟಿ ಬೆಂಗಳೂರಿಗರಿಗೆ ಕಾಡು ಪ್ರಾಣಿಗಳ ಸಾಮ್ರಾಜ್ಯವೇ ಸೃಷ್ಟಿಯಾಗಿತ್ತು. ಒಂದ್ ಕಡೆ ಸಿಂಹದ ಘರ್ಜನೆ, ಮತ್ತೊಂದ್ ಕಡೆ ಹಸಿವಿನಿಂದ ಬೆಂದು ತಿಂದು ಬಿಡೋ ಹಾಗೆ ನೋಡ್ತಾ ಇರೋ ಮೊಸಳೆ, ಇದೆಲ್ಲವನ್ನ ನೋಡಿ ಭಯಭೀತರಾಗಿರೋ ಮಂದಿ. ಅರೆ ಇದೇನಪ್ಪ ಕಾಡಿನಲ್ಲಿ ಇರಬೇಕಾಗಿರೋ ಪ್ರಾಣಿಗಳು ನಾಡಿಗೆ ಬಂದಿದೆ ಅಂತ ಅನ್ಕೊಂಡ್ರ? ಅರೆ ಇವು ಯಾವುದು ಜೀವಂತ ಪ್ರಾಣಿಗಳಲ್ಲ ಕಣ್ರಿ, ಬದಲಿಗೆ ರೋಬೋಟ್ ಪ್ರಾಣಿಗಳು. ಮಕ್ಕಳಿಗೆ ಬೇಸಿಗೆ ರಜೆ ಇರೋದ್ರಿಂದ ಸಿಟಿಯಲ್ಲಿ ಪ್ರಾಣಿಗಳ ಸಾಮ್ರಾಜ್ಯವನ್ನೇ ಸೃಷ್ಟಿ ಮಾಡಲಾಗಿತ್ತು. ಇದರ ಹಿಂದಿನ ಸಾರಥಿ ಕಲಾವಿದ ಗೌತಮ್ ಅಗರ್ವಾಲ್.
Star attraction ಬಂದು ಒಂದು ಜಂಗಲ್ ಕ್ರಿಯೇಟ್ ಮಾಡಿದ್ವಿ with natural looking animals which are robotic. And ಅದನ್ನ ನೀವು ಆ ಪ್ರಾಣಿ ನೋಡಿದರೆ ನೀವು you cannot tell ಅದು ಒರಿಜಿನಲ್ ಇದೆಯಾ, ಅದು ರೋಬೋಟ್ ಥರ ಇದೆ. You cannot guess also. ಇಲ್ಲಿ ತನಕ ಮಕ್ಳು ನಡ್ಕೊಂಡು ಬರ್ತಾರೆ, ಅಲ್ಲಿ ಅದು ಆನೆ ನೋಡ್ಬಿಟ್ಟು ಓಡೋಗ್ತಾರೆ. They're so scared to see the elephant inside, but it is a robot. And ನಮಗೆ ಆಲ್ಮೋಸ್ಟ್ 6 ಮಂತ್ಸ್ ಆಯಿತು ಇದು ಪ್ರಾಜೆಕ್ಟ್ ಮೇಲೆ ಮ್ಯಾನುಫ್ಯಾಕ್ಚರಿಂಗ್ this. We had ಜನ ಸ್ಪೇನಿಂದ ಬಂದರು, from UK also many people came to create this creation. And the main was snake and the mammoth elephant. ಅದು ಸ್ಪೇನಿಂದ ಒಂದು ಲೇಡಿ ಬಂದರು. She took almost 2 weeks to complete just the snake and the mammoth. Apart from this, we have the Eiffel Tower that is around 100 feet tall, and we have ಒಂದು ದೊಡ್ಡ aqua show ಮಾಡಿದೀವಿ along with the bird show.
ಅಂದಹಾಗೆ ಈ ಪ್ರಾಣಿ ಸಾಮ್ರಾಜ್ಯ ಸೃಷ್ಟಿಯಾಗಿದ್ದು ಸೆಂಟ್ ಜೋಸೆಫ್ ಶಾಲಾ ಮೈದಾನದಲ್ಲಿ. ಸುಮಾರು 20ಕ್ಕೂ ಹೆಚ್ಚು ಪ್ರಾಣಿಗಳ ರೋಬೋಟಿಕ್ ಆಕೃತಿಗಳನ್ನು ಸೃಷ್ಟಿ ಮಾಡಲಾಗಿತ್ತು. ಇದರ ಜೊತೆಗೆ ವಿವಿಧ ಪಕ್ಷಿಗಳು, ಬಗೆ ಬಗೆಯ ಮೀನುಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಕೂಡ ಆಯೋಜಿಸಲಾಗಿತ್ತು. ಇನ್ನು ರೋಬೋಟಿಕ್ ಪ್ರಾಣಿಗಳನ್ನು ನೋಡಿ ಅವುಗಳ ಘರ್ಜನೆ ಕೇಳಿ ಮಕ್ಕಳು ಹೆದರಿ ಮಾತನಾಡಿದ ರೀತಿ ಹೀಗಿತ್ತು.
ಚೆನ್ನಾಗಿತ್ತು, ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತೆ, ಭಯ ಆಗಿಲ್ಲ. ಗೋರಿಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದೆ.
ಅಯ್ಯ, ನಿಜವಾಗ್ಲೂ ಇದು ಝೂ ಥರನೇ ಇದೆ. ಏನು ಡಿಫ್ರೆನ್ಸ್ ಅನ್ಸಲ್ಲ, ಮಕ್ಳಿಗೆ ತುಂಬ ಖುಷಿ ಆಗತ್ತೆ. ಈಗ ಆ್ಯಕ್ಚುಲಿ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಚಿಕ್ಕ ಮಕ್ಳಿಗಂತೂ ತುಂಬ ಹೆಲ್ಪ್ಫುಲ್. ಇದು ಮಾಡಿದ್ದಕ್ಕೆ ತುಂಬ ಖುಷಿ ಆಗತ್ತೆ. ದೊಡ್ಡವ್ರಿಗೂ ಒಂಥರ ಪ್ರಾಣಿಗಳು ನೋಡಿ ಒಂಥರ ಖುಷಿನೂ ಆಗತ್ತೆ.
ಇದು ಬೆಂಗಳೂರಿನಲ್ಲಿ ನಡೆದ ಪ್ರಾಣಿ ಸಾಮ್ರಾಜ್ಯದ ಕತೆ ಆದರೆ, ಮತ್ತೊಂದು ಕಡೆ ದೇಶ ಕಾಯೋ ಯೋಧರು ಸಿಟಿಯ ಸ್ವಚ್ಛತೆಯನ್ನ ಮಾಡಿದ್ರು. ಹೌದು, ನಮ್ಮ ರಕ್ಷಣೆಗಾಗಿ ದುಡಿಯೋ ದೇಶದ ಯೋಧರು ಸಿಲಿಕಾನ್ ಸಿಟಿ ಸ್ವಚ್ಛತೆ ಮಾಡಿ ಮಾದರಿಯಾಗಿದ್ದಾರೆ. ಮುಂಜಾನೆ 4 ಗಂಟೆಯಿಂದಲೇ ಫುಟ್ಪಾತ್ ಕಳೆಗಿಡಗಳನ್ನು ಕಿತ್ತು ಗುಡಿಸಿ ಜನರಿಗೆ ನಡೆಯೋದಕ್ಕೆ ಸುಂದರ ಫುಟ್ಪಾತ್ನ ಮರುನಿರ್ಮಾಣ ಮಾಡಿದ್ರು. ಈಜಿಪುರದಿಂದ ದೊಮ್ಮಲೂರಿಗೆ ತೆರಳುವ ಸುಮಾರು 3 ಕಿಲೋಮೀಟರ್ನಷ್ಟು ದೂರದ ಫುಟ್ಪಾತ್ನ ಮೊದಲಿನ ಸ್ವರೂಪವನ್ನೇ ಬದಲು ಮಾಡಿದ್ರು. ಅಲ್ಲದೆ ಪೋಸ್ಟರ್ಗಳಿಂದ ಕುರೂಪಗೊಂಡಿದ್ದ ಈಜಿಪುರ ಬಸ್ ಸ್ಟ್ಯಾಂಡ್ನ ಪೋಸ್ಟರ್ಗಳನ್ನು ಕಿತ್ತು ಹೊಸ ಬಸ್ ಸ್ಟ್ಯಾಂಡ್ನಂತೆ ಕಂಗೊಳಿಸುವ ಹಾಗೆ ಮಾಡಿದ್ರು.
ಇಲ್ಲೆಲ್ಲ ನಾವು ಮುಂಜಾನೆಯಿಂದ 5:30ಗೆ ಬಂದು ಎಲ್ಲ ಹೊಲಸಿದೆ, ಎಲ್ಲ ಪೇಂಟ್ ಮಾಡಿದೆವು, ಎಲ್ಲ ಹುಲ್ಲ ಎಲ್ಲ ಸ್ವಚ್ಛ ಮಾಡಿದೆವು. ಎಲ್ಲ training centre one number S centre number 1 training centre. ಎಲ್ಲ ಜವಾನ್ ಆಫೀಸರ್ಸ್ ಜೆಸಿಸ್ ಎಲ್ಲ ಬಂದಾರ.
ಯೋಧರು ತಾವೇ ರಸ್ತೆಗಿಳಿದು ಸ್ವಚ್ಛಗೊಳಿಸೋಕೆ ಕಾರಣಗಳಿದೆ. ಬಿಬಿಎಂಪಿ ಈ ರಸ್ತೆಯಾಗ್ಲಿ ಇಲ್ಲಿನ ಫುಟ್ಪಾತ್ಗಳನ್ನಾಗ್ಲಿ ಸ್ವಚ್ಛಗೊಳಿಸೋ ಗೋಜಿಗೆ ಹೋಗೇ ಇಲ್ಲ. ಇದರಿಂದ ದಾರಿ ಹೋಕರೆಲ್ಲ ಮನಬಂದಂತೆ ಕಸ ಎಸೆದು ಹೋಗ್ತಾ ಇದ್ರು. ಇಲ್ಲಿನ ಚರಂಡಿಗೂ ಸರಿಯಾದ ವ್ಯವಸ್ಥೆ ಇಲ್ಲದೆ ರಸ್ತೆಯಲ್ಲೇ ನೀರು ಹರಿತಿತ್ತು. ಚರಂಡಿಯಲ್ಲಿದ್ದ ಕಸವನ್ನ ತೆಗೆದು ಯೋಧರೇ ಸ್ವಚ್ಛಗೊಳಿಸಿದ್ರು. ದೊಮ್ಮಲೂರಿನ ಎಎಸ್ಸಿ ಸೆಂಟರ್ನ ಸುತ್ತಲೂ ಸೈನಿಕರೇ ಸೇರಿ ಸ್ವಚ್ಛಗೊಳಿಸೋದಷ್ಟೇ ಅಲ್ಲದೆ ಪೇಂಟಿಂಗ್ ಕೂಡ ಮಾಡಿದ್ರು. ಇವರಿಗೆ ಅಗ್ಲಿ ಇಂಡಿಯನ್ ಸಂಸ್ಥೆ ಹಾಗೂ ಸಾರ್ವಜನಿಕರು ಕೂಡ ಸಾಥ್ ನೀಡಿದ್ರು.
ಎಲ್ಲ ಗಲೀಜಾಗಿರೋ ಪ್ಲೇಸ್ನ ಕ್ಲೀನ್ ಮಾಡಿದ್ದೀವಿ. ಹಾಂ, ಗಲೀಜಾಗಿತ್ತು ಮೇಡಮ್. ಎಲ್ಲ ಇಲ್ಲಿ ಸುಮಾರು ಬಾಟ್ಲು ಗೀಟ್ಲು ಎಲ್ಲ ಬಿದ್ದಿತ್ತು, ಅದನ್ನ ಕ್ಲೀನ್ ಮಾಡಿದ್ವಿ.
ಒಟ್ಟಲ್ಲಿ ಸ್ವತಃ ಅತ್ಯಂತ ಶಿಸ್ತು ಸ್ವಚ್ಛತೆಯಿಂದಿರೋ ಸೈನಿಕರು ತಮ್ಮ ಪರಿಸರವನ್ನ ಸ್ವಚ್ಛವಾಗಿಡೋಕೆ ಶ್ರಮಿಸಿದ್ದಾರೆ. ಇವರಂತೆ ಜನಸಾಮಾನ್ಯರು ಸ್ವಚ್ಛತೆಯತ್ತ ಗಮನ ಹರಿಸಿದ್ರೆ ಬೆಂಗಳೂರು ಸ್ವಚ್ಛ ಸುಂದರ ನಗರವಾಗಲಿದೆ.
ಇಷ್ಟೇ ಅಲ್ಲ, ಮೆಟ್ರೋ ನಗರಿಯಲ್ಲಿ ಈ ವಾರ ಇನ್ನಷ್ಟು ಕಲರ್ಫುಲ್ ಈವೆಂಟ್ಸ್ಗಳು ನಡೆದವು. ಅವುಗಳ ಬಗ್ಗೆ ಹೇಳ್ತೀವಿ. Take a small break. Chitrakala Parishat ಅಂದ್ರೆ ಕಲಾವಿದರ ಕೈಚಳಕಕ್ಕೆ ಸಾಣೆ ಹಿಡಿಯುವಂತಹ ವೇದಿಕೆ ಅಂದ್ರೆ ತಪ್ಪಾಗ್ಲಾರ್ದು. ಪ್ರತಿ ವಾರ ಪರಿಷತ್ತು ಒಂದಲ್ಲ ಒಂದು ಕಲರ್ಫುಲ್ ಚಿತ್ರ ಪ್ರದರ್ಶನಕ್ಕೆ ಸಾಕ್ಷಿಯಾಗಿರುತ್ತೆ. ಈ ವಾರ ಕೂಡ ಸಾರ್ವಜನಿಕರನ್ನ ರಂಜಿಸುವಂತಹ ಎರಡು ವಿಭಿನ್ನ ಕಲಾಕೃತಿಗಳು ಪ್ರದರ್ಶನಗೊಂಡವು. ಇಷ್ಟೇ ಅಲ್ಲ, ಸಿಲಿಕಾನ್ ಸಿಟಿಯಲ್ಲಿ ದೇಹದಾರ್ಢ್ಯತೆ ಪ್ರದರ್ಶನ ಕೂಡ ನಡೀತು. ಇವೆಲ್ಲ ಪ್ರದರ್ಶನಗಳ ಝಲಕ್ ಇಲ್ಲಿದೆ ನೋಡಿ.
ಚಿತ್ರಕಲಾ ಪರಿಷತ್ ದಿನಕ್ಕೊಂದು ವಿಶೇಷ ಕಲೆಗಳ ಪ್ರದರ್ಶನಕ್ಕೆ ವೇದಿಕೆಯಾಗಿರುತ್ತೆ. ಅಪರೂಪದ ಕಲೆಯೊಂದು ಪರಿಷತ್ನಲ್ಲಿ ಪ್ರದರ್ಶನಗೊಳ್ತು. ಒಂದೆಡೆ ಬಿದ್ರಿ ಕಲೆ ಮೂಲಕ ರಚಿತವಾದ ವಿವಿಧ ಕಲಾಕೃತಿಗಳು, ಇನ್ನೊಂದು ಕಡೆ ಅವುಗಳನ್ನ ಕೊಳ್ಳೋಕೆ ಮುಗಿಬೀಳ್ತಾ ಇರೋ ಕಲಾಸಕ್ತರು. ಎಸ್, ಬಿದ್ರಿ ಕಲೆ ಕರ್ನಾಟಕದ ಬೀದರ್ ಜಿಲ್ಲೆಯ ಅಪರೂಪದ ಕಲೆಗಳಲ್ಲಿ ಮೇರು ಸ್ಥಾನವನ್ನ ಪಡೆದುಕೊಂಡಿರುವಂಥದ್ದು. ಬೀದರ್ ಭಾಗದಲ್ಲಿ ಜನಮನದಲ್ಲಿ ಅಡಗಿರೋ ಕಲೆ ಅಂದ್ರೆ ತಪ್ಪಾಗ್ಲಾರದು. ಪ್ರಮುಖವಾಗಿ ಕಪ್ಪು ಕಲ್ಲುಗಳನ್ನ ಕೆತ್ತೋದ್ರ ಮೂಲಕ ಒಂದು ರೂಪವನ್ನ ಕೊಡಲಾಗುತ್ತೆ. ನಂತರ ಬೀದರ್ನಲ್ಲಿಯೇ ಸಿಗುವ ಮಣ್ಣಿನೊಂದಿಗೆ ಸಿಲ್ವರ್ ಕಲರ್ ಅನ್ನ ಬಳಸಿ ಅಂತಿಮ ರೂಪವನ್ನ ಕೊಡಲಾಗುತ್ತೆ. ಇನ್ನೊಂದು ವಿಶೇಷ ಅಂದ್ರೆ ಈ ಕಲಾಕೃತಿಗಳನ್ನ ಯಾವುದೇ ಮಷಿನ್ಗಳ ಸಹಾಯ ಇಲ್ಲದೆ ಕೈ ಮೂಲಕವೇ ಕೆತ್ತಲಾಗುತ್ತೆ. ತದನಂತರ ಇದರಲ್ಲಿಯೇ ಗೃಹ ಬಳಕೆಯ ವಸ್ತುಗಳು, ಜ್ಯುವೆಲರಿ ಇನ್ನಿತರ ರೂಪವನ್ನ ಕೊಡೋದೇ ಈ ಬಿದ್ರಿ ಕಲೆ.
ಬಿದ್ರಿ ಕಲೆ ಅದ ಸರ್, ಬೀದರ್ ಜಿಲ್ಲೆಯ ಪ್ರಖ್ಯಾತ ಕಲೆಯಲ್ಲಿ ಒಂದು ಕಲೆ ಇದೆ. ಇದು ಸುಮಾರಾಗಿ 14ನೇ ಶತಮಾನದಿಂದ ಬಂದಿರುವಂಥ ಕಲೆ. ಕರಿ ಕಲ್ಲನ್ನು ಕೆತ್ತಣಿಕೆ ಮಾಡಿ ಬೆಳ್ಳಿ ಕಲರ್ಫುಲ್ ಶೆಲ್ಸನ್ನು ಇನ್ಲೇ ಮಾಡ್ತಾ ಇದ್ದ. ಅದ್ರ ಕಲೆ, ಅದ್ರದ್ದು ಕಾಪಿನೇ ಇದು ಬಿದ್ರಿ ಕಲೆ ಅಂತಂದು ಬಂದಿದೆ.
ಇಂತಹ ಅಪರೂಪದ ಕಲೆಯನ್ನ ಯುವ ಜನಾಂಗಕ್ಕೆ ಪರಿಚಯಿಸುವ ಉದ್ದೇಶದಿಂದ ಚಿತ್ರಕಲಾ ಪರಿಷತ್ನಲ್ಲಿ ಮಾರಾಟ ಮತ್ತು ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಈ ವೇಳೆ ನೂರಾರು ಕಲಾಪ್ರಿಯರು ಆಗಮಿಸಿ ಈ ಕಲಾಕೃತಿಗಳನ್ನು ಕೊಳ್ಳೋದ್ರೊಂದಿಗೆ ಸಂತಸಪಟ್ಟರು.
ಇದು ಒಂದು ಸ್ಪೆಷಲ್ ಆಗಿರೋ ಆರ್ಟ್ ಅಂತ ಅನ್ನಿಸ್ತಿದೆ. ಬಟ್ ಈ ಥರದ ಆರ್ಟ್ಗಳು ಎಷ್ಟೊಂದಿದೆ. ನಾನು ಆರ್ಟ್ ಸ್ಟೂಡೆಂಟ್ ಇದ್ದೀನಿ ಇಲ್ಲಿ, ಅದಕ್ಕೆ ಕಲಿಯೋಕ್ಕೆ ಅಂತಲೇ ಬಂದಿದ್ದು, ಈ ಆರ್ಟ್ ಏನಿದೆ ನೋಡೋಣ ಅಂತ. ಸೊ ಈ ಥರದ್ದು ಎಷ್ಟೋ ಆರ್ಟ್ಗಳಿದೆ. ಅದರಲ್ಲಿ ಇದು ಒಂದು, ಅಂದರೆ ಇದು ಎಲ್ಲ ಮುಚ್ಚೋಗಿರೋ ಆರ್ಟನ್ನು ಬೆಳಕಿಗೆ ತರ್ತಾ ಇದ್ದಾರೇನೋ ಅಂತ ಒಂದು ಚಿತ್ರಕಲಾ ಪರಿಷತ್ತಲ್ಲಿ ಇದು ಒಂದು ಬೆಳಕಿಗೆ ಬರ್ತಾ ಇರುವಂಥ ಆರ್ಟ್ ಅಂತ ಅನ್ನಿಸ್ತಾ ಇದೆ.
ಒಂದ್ ಕಡೆ ಬಿದ್ರಿ ಕಲೆ ಆದ್ರೆ ಮತ್ತೊಂದ್ ಕಡೆ ಚಿತ್ರಕಲಾ ಪರಿಷತ್ನಲ್ಲಿ solitude of the human hive ಎನ್ನುವಂತಹ ಛಾಯಾಚಿತ್ರ ಪ್ರದರ್ಶನ ನಡೆಯಿತು. ಇನ್ನು ಈ ಪ್ರದರ್ಶನದಲ್ಲಿ 6 ಜನ ಸ್ನೇಹಿತರು ತಮ್ಮ ಕೈಚಳಕದಲ್ಲಿ ಮೂಡಿರೋ ಚಿತ್ರಗಳನ್ನ ಪ್ರದರ್ಶಿಸಿದ್ರು. ಪ್ರಕೃತಿ ಮತ್ತು ಜೀವನದ ನಡುವಿನ ಸರಳ ಸಂಬಂಧಗಳನ್ನ ಮನಮುಟ್ಟುವಂತೆ ಜನರಿಗೆ ತಿಳಿಸಿಕೊಡೋದು ಈ ಚಿತ್ರ ಪ್ರದರ್ಶನದ ಮುಖ್ಯ ಉದ್ದೇಶವಾಗಿದೆ.
ಇನ್ನು ಗ್ರೂನ್ ಎಲಿಫೆಂಟ್ ಆರ್ಟ್ನವರು ಆಯೋಜಿಸಿರೋ ಈ ಚಿತ್ರ ಪ್ರದರ್ಶನದಲ್ಲಿ ಒಬ್ಬ ಕನ್ನಡಿಗ ಸೇರಿದಂತೆ ವಿದೇಶಿ ಕಲಾವಿದರಿರೋದು ವಿಶೇಷವಾಗಿತ್ತು. ಸಿಟಿಯಲ್ಲಿ ಬಿದ್ರಿ ಕಲೆ, ಎಲಿಫೆಂಟ್ ಆರ್ಟ್ ಒಂದು ಕಡೆ ಆದರೆ ಮತ್ತೊಂದು ಕಡೆ ವಸಂತನಗರದ ಅಂಬೇಡ್ಕರ್ ಭವನದಲ್ಲಿ ಬಾಡಿ ಬಿಲ್ಡರ್ಗಳ ಸಮಾಗಮವಾಯಿತು. Indian Fitness and Body Building Federation ವತಿಯಿಂದ 65ನೇ National Fitness and Body Building Championship 2017 ಕಾರ್ಯಕ್ರಮದಲ್ಲಿ ವಿವಿಧ ರಾಜ್ಯಗಳ ಬಾಡಿ ಬಿಲ್ಡರ್ಗಳು ತಮ್ಮ ದೇಹದಾಢ್ಯವನ್ನ ಪ್ರದರ್ಶಿಸಿದರು. ಮಂಜುನಾಥ ಹೆಗಡೆ ಸ್ಪೋರ್ಟ್ಸ್ ಫೌಂಡೇಶನ್ ವತಿಯಿಂದ ಆಯೋಜನೆಯಾಗಿದ್ದ ಈ ಚಾಂಪಿಯನ್ಶಿಪ್ನಲ್ಲಿ 16 ರಾಜ್ಯಗಳ 270 ಬಾಡಿ ಬಿಲ್ಡರ್ಗಳು ಭಾಗವಹಿಸಿದರು. Bharat Udaya competition, Bharat Kesari competition, Bharat Kishore competition, me fitness ಹಾಗೂ ಭಾರತ್ ಕುಮಾರ್ ಹಾಗೂ ಭಾರತ ಶ್ರೀ ಅನ್ನೋ 6 ವಿಭಾಗಗಳಲ್ಲಿ ಸ್ಪರ್ಧಿಗಳು ತಮ್ಮ ದೇಹದಾಢ್ಯವನ್ನು ಪ್ರದರ್ಶಿಸಿದರು. ಇನ್ನು ಸ್ಪರ್ಧೆಯಲ್ಲಿ ವಿಜೇತರಾದ ಸ್ಪರ್ಧಿಗಳಿಗೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಕೆಜೆ ಜಾರ್ಜ್ ಪ್ರಶಸ್ತಿ ವಿತರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ 5000 ಅಡಿಯ ತ್ರಿವರ್ಣ ಧ್ವಜವನ್ನ ಪ್ರದರ್ಶಿಸಲಾಯಿತು. ಒಟ್ನಲ್ಲಿ ಪೈಲ್ವಾನ್ಗಳನ್ನ ಸುಲ್ತಾನ್ ಮತ್ತು ಬಿಲ್ಡರ್ಸ್ಗಳನ್ನ ಸಿನಿಮಾಗಳಲ್ಲಿ ನೋಡಿ ಸಿನಿಮಾ ಥಿಯೇಟರ್ಗಳಲ್ಲಿ ಸಿಳ್ಳೆ ಹೊಡೆದಿದ್ದ ಜನ ಲೈವ್ ಆಗಿ ನೋಡಿ ಮಸ್ತ್ ಎಂಜಾಯ್ ಮಾಡಿದ್ರು.
ಇಷ್ಟೇ ಅಲ್ಲ, ಇನ್ನಷ್ಟು ಈವೆಂಟ್ಸ್ಗಳಿಗೆ ಮೆಟ್ರೋ ನಗರಿ ಸಾಕ್ಷಿಯಾಯಿತು. ಅವುಗಳ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮುನ್ನ ಒಂದು ಸಣ್ಣ ವಿರಾಮ. ಜಗತ್ತಿಗೆ ಶಾಂತಿ, ಸಾಮರಸ್ಯ ಹಾಗೂ ಅಹಿಂಸೆಯನ್ನು ಬೋಧಿಸಿದವನು ಗೌತಮ್ ಬುದ್ಧ. ಬುದ್ಧನ ಜಯಂತಿಯನ್ನ ಸಿಲಿಕಾನ್ ಸಿಟಿಯಲ್ಲಿ ಆಚರಿಸಲಾಯಿತು. ಜೊತೆಗೆ ಮೆಟ್ರೋ ನಗರಿಯಲ್ಲಿ ಅದ್ದೂರಿ ಅವಿಮುಕ್ತೇಶ್ವರ ಸ್ವಾಮಿ ರಥೋತ್ಸವವನ್ನು ಕೂಡ ಆಚರಿಸಲಾಯಿತು. ಸಾವಿರಾರು ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡು ಭಕ್ತಿಯ ಸೆಲೆಯಲ್ಲಿ ತೇಲಿದ್ರು. ಹಾಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ತಿರುಪತಿ ತೆರಳುವ ಭಕ್ತರಿಗೊಂದು ಸಿಹಿ ಸುದ್ದಿ ನೀಡಿದೆ. ಜೊತೆಗೆ ನಮ್ಮ ರಕ್ಷಣೆಗಾಗಿ ದುಡಿಯುವ ದೇಶದ ಯೋಧರು ಸಿಲಿಕಾನ್ ಸಿಟಿಯನ್ನ ಸ್ವಚ್ಛತೆ ಮಾಡಿ ಎಲ್ಲರಿಗೂ ಮಾದರಿಯಾದರು.
ಸ್ವಾತಂತ್ರ್ಯ ಉದ್ಯಾನದ ಪಕ್ಕದಲ್ಲಿರೋ ಮಹಾಬೋಧಿ ಸೊಸೈಟಿಗೆ 60ರ ಹರೆಯ. ಬುದ್ಧನ ಸಂದೇಶ ಸಾರೋ ಈ ಸೊಸೈಟಿ ಸೇವೆಯೊಂದಿಗೆ ಬುದ್ಧನ ಗ್ರಂಥಗಳನ್ನ ಕನ್ನಡಕ್ಕೂ ಕೂಡ ಅನುವಾದ ಮಾಡಿ ಪ್ರಕಟಿಸ್ತಾ ಶಾಂತಿಯನ್ನ ಸಾರ್ತಾ ಇದೆ. ಜಗತ್ತಿಗೆ ಶಾಂತಿ, ಸಾಮರಸ್ಯ ಹಾಗೂ ಅಹಿಂಸೆಯನ್ನ ಬೋಧಿಸಿದ ಗೌತಮ ಬುದ್ಧ ಅವರ ತತ್ವಗಳನ್ನು ಜನರಿಗೆ ತಲುಪಿಸೋಕೆ ಆರಂಭವಾದದ್ದು ನಗರದ ಮಹಾಬೋಧಿ ಸಂಸ್ಥೆ. 1956ರಲ್ಲಿ ಈ ಬುದ್ಧ ವಿಹಾರವನ್ನ ಸ್ಥಾಪಿಸಿದವರು ಬುದ್ಧ ರಕ್ಷಿತ ಭಂತೆ. ಮೈಸೂರಿನ ಅರಸರು ಈ ಬುದ್ಧ ಆಲಯಕ್ಕೆ 5 ಎಕರೆ ಜಾಗವನ್ನ ನೀಡಿದ್ರು. ಬೋಧಿ ರಕ್ಷಿತರು 1956ರಲ್ಲಿ ಗಯಾದ ಬೋಧಿ ವೃಕ್ಷ ಸಸಿಯನ್ನ ತಂದು ನೆಟ್ಟಿದ್ದು, ಈಗ ಅದು ಹೆಮ್ಮರವಾಗಿ ಬೆಳೆದಿದೆ. ಅದರ ಕೆಳಗೆ ಪ್ರಶಾಂತ ಬುದ್ಧ ಮೂರ್ತಿ ಇದೆ. ಈ ಬೌದ್ಧ ವಿಹಾರದಲ್ಲಿ ಬುದ್ಧ ರಕ್ಷಿತರು ಆರಂಭಿಸಿದ ಧ್ಯಾನ, ಉಪನ್ಯಾಸ ಕಾರ್ಯಕ್ರಮಗಳು ಇಂದಿಗೂ ಕೂಡ ನಿರಂತರವಾಗಿ ಸಾಗಿದೆ. ಇಲ್ಲಿ 160 ಮಂದಿ ಬೌದ್ಧ ಧರ್ಮದ ಕಿರಿಯ ಸನ್ಯಾಸಿಗಳು ಬೌದ್ಧ ಧರ್ಮ ಕುರಿತ ಅಧ್ಯಯನ ಮಾಡ್ತಿದ್ದಾರೆ. ಬುದ್ಧಗಯಾ ಮಂದಿರದ ಮಾದರಿಯನ್ನೇ ಇಲ್ಲೂ ಕೂಡ ಅನುಸರಿಸಲಾಗಿದೆ. 3 ಶಿಖರಗಳಿರೋ ಬುದ್ಧ ಮಂದಿರ ಬದಿಯಲ್ಲಿ ಸಾಂಚಿ ಮಾದರಿಯ ಸ್ತೂಪವಿದೆ. ಇದು ಕಳೆದ 1000 ವರ್ಷಗಳಲ್ಲಿ ದಕ್ಷಿಣ ಭಾರತದಲ್ಲಿ ಸ್ಥಾಪನೆಗೊಂಡ ಪ್ರಥಮ ಸ್ತೂಪ. ವಿಶಾಲವಾದ ಧ್ಯಾನ ಮಂದಿರ, ಅದರೊಳಗೆ ಶಾಂತಮೂರ್ತಿ ಬುದ್ಧನ ಪ್ರತಿಮೆ ಇದ್ದು, ಇದನ್ನ 1970ರಲ್ಲಿ ವಿಯೆಟ್ನಾಂನಿಂದ ತಂದು ಪ್ರತಿಷ್ಠಾಪಿಸಲಾಗಿದೆ. ಪಕ್ಕಕ್ಕೆ ಬುದ್ಧ ಶಿಷ್ಯರ ವಿಗ್ರಹಗಳಿದೆ. ಜೊತೆಗೆ ಇಲ್ಲಿ ಬುದ್ಧರ ಚೈತ್ಯಗಳಿವೆ.
ಮನುಕುಲಕ್ಕೆ ಬುದ್ಧರೇನಾದರೂ ಸಮಾನತೆಯನ್ನು ಬೋಧಿಸಿದ್ದೆ ಅಂತದಾದರೆ ಈ ದೇಶದಲ್ಲಿ ಯಾರಾದರೂ ಅದು ಬುದ್ಧರೇ ಅಂತ ನಾನು ಸಾಬೀತುಪಡಿಸ್ಲಿಕ್ಕೆ ತಯಾರಿದ್ದೇನೆ. ಬಟ್ ನಾನು ಇದನ್ನು ಅಕ್ಸೆಪ್ಟ್ ಕೂಡ ಮಾಡ್ಕೋತೇನೆ. ಬುದ್ಧರು ಟೀಚ್ ಮಾಡಿದಂಥ ಒಂದು ಪ್ರಿನ್ಸಿಪಲ್ ಏನಿದೆಯಲ್ಲ, it has enshrined in the constitution also today. Equality, liberty, fraternity, these have all been greatest principles of Buddhist teachings.
ಈ ಬುದ್ಧ ದೇವಾಲಯ ಒಂದೇ ಜಾತಿ ಹಾಗೂ ಮತದವರಿಗೆ ಸೀಮಿತವಾಗಿಲ್ಲ. ಬುದ್ಧನ ತತ್ವ ಪಾಲನೆ ಮಾಡಬೇಕಾದವರು ಅದನ್ನ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ಇಲ್ಲಿ ಹೇಳ್ತಾರೆ. ಸಿಟಿಯಲ್ಲಿ ಬುದ್ಧನ ಚಿಂತನೆ ಆದ್ರೆ ಮತ್ತೊಂದು ಕಡೆ ಕೆಎಸ್ಆರ್ಟಿಸಿ ಸಂಸ್ಥೆ ತಿರುಪತಿ ತಿಮ್ಮಪ್ಪನ ಭಕ್ತರಿಗಾಗಿ ಸಿಹಿ ಸುದ್ದಿ ನೀಡಿತು. ಬೆಂಗಳೂರಿನಿಂದ ಹೊರಡೋ ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಮೇ 12ರಿಂದ ವಿಶೇಷ ಪ್ಯಾಕೇಜ್ಗಳನ್ನು ನೀಡಿ ಪ್ರಯಾಣಿಕರನ್ನ ತನ್ನತ್ತ ಸೆಳೀತಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಿಂದ ತಿರುಪತಿ ದೇವಾಲಯಕ್ಕೆ ನಿತ್ಯ ಲಕ್ಷಾಂತರ ಭಕ್ತರು ಕೆಎಸ್ಆರ್ಟಿಸಿ ಬಸ್ನಲ್ಲಿ ಪ್ರಯಾಣ ಬೆಳೆಸ್ತಾ ಇರೋದು ಎಲ್ಲರಿಗೂ ಗೊತ್ತಿದೆ. ಇದರ ಬೆನ್ನಲ್ಲೇ ಪ್ರಯಾಣಿಕರಿಗಾಗಿ ಇದೇ ತಿಂಗಳ 12ರಿಂದ ವಿಶೇಷ ಪ್ಯಾಕೇಜ್ಗಳನ್ನು ನೀಡೋದಕ್ಕೆ ನಿಗಮ ಮುಂದಾಗಿತ್ತು. ಈ ಕುರಿತು ಒಪ್ಪಂದಕ್ಕೆ ಆಂಧ್ರ ಪ್ರವಾಸೋದ್ಯಮ ಅಭಿವೃದ್ಧಿ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ರಾಜ್ಯ ಸಾರಿಗೆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಉಮಾಶಂಕರ್ ಸಹಿ ಹಾಕಿದ್ರು.
ನಮ್ಮ ರಾಜ್ಯದಿಂದ ಭಾಳಷ್ಟು ಜನ ತಿರುಪತಿಗೆ ಭಕ್ತಾದಿಗಳು ಹೋಗ್ತಾ ಇರ್ತಾರೆ. ಮತ್ತು ಅಲ್ಲಿ ಪ್ರವೇಶ ಮತ್ತು ದರ್ಶನ ಎರಡೂ ಕೂಡ ಕೆಲವೊಮ್ಮೆ ತೊಂದರೆಗಳಾಗುತ್ತೆ. ವಸತಿ ಮತ್ತು ಅಲ್ಲಿ ಸ್ಥಳೀಯ ಸೌಕರ್ಯಗಳ ಬಗ್ಗೆ ಕೂಡ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ. ಇದನ್ನೆಲ್ಲ ತಪ್ಪಿಸೋ ದೃಷ್ಟಿಯಿಂದ ಆಂಧ್ರ ಪ್ರದೇಶದ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ APSTDCಯ ಸಹಯೋಗದೊಂದಿಗೆ ಈ ಪ್ಯಾಕೇಜ್ ಟೂರ್ಗಳನ್ನು ನಾವು ಪ್ರಾರಂಭ ಮಾಡ್ತಾಯಿದ್ದೇವೆ.
ಇನ್ನು ಪ್ರತಿದಿನ ರಾತ್ರಿ 11 ಗಂಟೆಗೆ ಬೆಂಗಳೂರಿನಿಂದ ಹೊರಟು ಮರುದಿನ ಬೆಳಗ್ಗೆ 8 ಗಂಟೆಗೆ ವಾಪಸ್ ಬರುವಂತೆ ಸಮಯ ನಿಗದಿಪಡಿಸಿದೆ. ಅಂದರೆ ವಾರದ ದಿನಗಳಲ್ಲಿ ವಯಸ್ಕರಿಗೆ 2,000 ರೂಪಾಯಿ, ವಾರಾಂತ್ಯದಲ್ಲಿ 2,500 ರೂಪಾಯಿ ಹಾಗೂ 6ರಿಂದ 12 ವರ್ಷದ ಮಕ್ಕಳಿಗೆ ವಾರದ ದಿನದಲ್ಲಿ 1,700 ರೂಪಾಯಿ, ವಾರಾಂತ್ಯದಲ್ಲಿ 2,000 ರೂಪಾಯಿ ನಿಗದಿ ಮಾಡಲಾಗಿದೆ. ಇನ್ನುಳಿದಂತೆ 6 ವರ್ಷದ ಒಳಗಿರೋ ಮಕ್ಕಳಿಗೆ ಉಚಿತ ಪ್ರಯಾಣ ಬೆಳೆಸಬಹುದು. ಇನ್ನು ಇದರಲ್ಲಿ ಊಟ, ತಿಂಡಿ, ತಿರುಮಲದ ದೇವಾಲಯಕ್ಕೆ ಶೀಘ್ರ ದರ್ಶನದ ವ್ಯವಸ್ಥೆ ಕೂಡ ಕೆಎಸ್ಆರ್ಟಿಸಿ ನೀಡ್ತಿರೋ ಪ್ಯಾಕೇಜ್ನಲ್ಲೇ ಒಳಗೊಂಡಿರೋದು ವಿಶೇಷ. ಇಷ್ಟೆಲ್ಲ ಪುರಾಣ ಪ್ರಸಿದ್ಧ ಚೋಳರ ಕಾಲದ ಸುಮಾರು 800 ವರ್ಷಗಳ ಇತಿಹಾಸವುಳ್ಳ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವ ಕೂಡ ನಡೆಯಿತು. ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಕರ್ನಾಟಕ ಸರ್ಕಾರದ ದತ್ತಿ ಇಲಾಖೆ ವತಿಯಿಂದ ಅದ್ದೂರಿಯಾಗಿ ಈ ರಥೋತ್ಸವ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದಲ್ಲಿ ಪುರಾಣ ಪ್ರಸಿದ್ಧ ಚೋಳರ ಕಾಲದ ಸುಮಾರು 800 ವರ್ಷಗಳ ಇತಿಹಾಸವುಳ್ಳ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಸರ್ಕಾರ ದಾಮಕ ದತ್ತಿ ಇಲಾಖೆ ವತಿಯಿಂದ ದಂಡಾಧಿಕಾರಿಗಳಾದ ನಾರಾಯಣ್ ವಿಠಲ್ ರವರ ಸಮ್ಮುಖದಲ್ಲಿ ಶಾಸಕ ಎಂಟಿಬಿ ನಾಗರಾಜು ಅವರ ಅಧ್ಯಕ್ಷತೆಯಲ್ಲಿ ಈ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವ ನಡೆಯಿತು. ಇನ್ನು ಈ ಜಾತ್ರಾ ಮಹೋತ್ಸವಕ್ಕೆ ಡೋಲು, ವಾದ್ಯ, ತಮಟೆ, ವೀರಗಾಸೆ, ಬೊಂಬೆ ಕುಣಿತ ಸೇರಿದಂತೆ ಅನೇಕ ಜನಪದ ಕಲಾ ತಂಡಗಳು ಭಾಗವಹಿಸಿದ್ದು, ಸಾವಿರಾರು ಭಕ್ತರು ತೇರಿಗೆ ಬಾಳೆಹಣ್ಣು, ಉಪ್ಪು, ಕರಿಮೆಣಸು ಹಾಕ್ತಾರೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರೇ ಕಂಡುಬಂದಿದ್ದು ಜಾತ್ರೆ ಅದ್ದೂರಿಯಾಗಿ ಕೂಡ ನಡೆಯಿತು. ಹಾಗೂ ಬಿಸಿಲಿನ ತಾಪಮಾನ ಹೆಚ್ಚಾಗಿದ್ರಿಂದ ಅಲ್ಲಲ್ಲಿ ಪಾನಕ, ಮಜ್ಜಿಗೆ, ಕೋಸಂಬರಿ, ಅನ್ನ ಸಂತರ್ಪಣೆ ನೀಡ್ತಾ ಇದ್ದಿದ್ದು ಭಕ್ತರು ಪ್ರಸಾದವನ್ನ ಸವಿದಿದ್ದು ಕಳೆದ ಬಾರಿಗಿಂತಲೂ ಈ ಬಾರಿ ಜಾತ್ರೆ ಬಹಳ ಚೆನ್ನಾಗಿ ಮೂಡಿಬಂದಿದೆ. ಸಕಾಲಕ್ಕೆ ಮಳೆ ಬೆಳೆ ಆಗ್ಲಿ ಅಂತ ಶಾಸಕ ಎಂಟಿಬಿ ನಾಗರಾಜ್ ತಿಳಿಸಿದರು. ಒಟ್ಟಾರೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಯಾವುದೇ ಅನಾಹುತ ಅವಘಡಗಳು ಸಂಭವಿಸದಂತೆ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆದಿದ್ದು ವಿಶೇಷ.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಈ ವಾರ ಮೆಟ್ರೋ ನಗರಿಯಲ್ಲಿ ನಡೆದ ಕಲರ್ಫುಲ್ ಈವೆಂಟ್ಸ್ಗಳು. ಮುಂದಿನ ವಾರ ಮತ್ತೊಂದಷ್ಟು ಭಿನ್ನ ವಿಭಿನ್ನ ಇವೆಂಟ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ suddi tv. ನಾವು ಸುಳ್ಳು ಹೇಳಲ್ಲ.